ನಮಸ್ಕಾರ ವೀಕ್ಷಕರೇ, ವಿಜಯಪುರ ಚಡ್ಚಣದಲ್ಲಿ ನಡೆದ ದೊಡ್ಡ ಬ್ಯಾಂಕ್ ದರೋಡೆ ಪ್ರಕರಣದ ಪ್ರಮುಖ ಆರೋಪಿಗಳನ್ನು ಪೊಲೀಸರು ಬಂಧಿಸಿದ ನಂತರ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರು ADGP ವಿಜಯಪುರಕ್ಕೆ ಭೇಟಿ ನೀಡಿದರು. ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಈ ಬಂಧನಗಳನ್ನು ತನಿಖೆಯಲ್ಲಿ ದೊಡ್ಡ ಯಶಸ್ವಿ ಎಂದರು. ವಶಪಡಿಸಿಕೊಂಡ ಚಿನ್ನ ಮತ್ತು ನಗದು ಗಮನಾರ್ಹವಾಗಿದೆ ಎಂದು ಅವರು ಹೇಳಿದರು. ಉಳಿದ ಪರಾರಿಯಾದ ಆರೋಪಿಗಳನ್ನು ಹುಡುಕುವ ಕಾರ್ಯ ಇನ್ನೂ ಮುಂದುವರೆದಿದೆ. ಚಡಚಣ SBI bank ದರೋಡೆ ಪ್ರಕರಣದಲ್ಲಿ ಪೊಲೀಸರು ನಾಲ್ವರು ಆರೋಪಿಗಳನ್ನು ಬಂಧಿಸಿದ್ದಾರೆ. ಮಹಾರಾಷ್ಟ್ರದ ಒಬ್ಬ ಮುಖ್ಯ ಆರೋಪಿ ಬ್ಯಾಂಕ್ನಲ್ಲಿ ಪೂರ್ವ ಸಿದ್ಧತಾ ಸಮೀಕ್ಷೆ ನಡೆಸಿ ಸಂಪೂರ್ಣ ಯೋಜನೆ ರೂಪಿಸಿದ ಮತ್ತು ಮೂವರು ಬಿಹಾರ್ ಮೂಲದ ಆರೋಪಿಗಳನ್ನು ದರೋಡೆಗಾಗಿ ಅಕ್ರಮ ಆಯುಧಗಳನ್ನು ಒದಗಿಸಿದರು. ಪೊಲೀಸರು ಈಗಾಗಲೇ 9.1 ಕಿಲೋ ಚಿನ್ನ ಹಾಗೂ 86,31,000 ನಗದು ವಶಪಡಿಸಿಕೊಂಡಿದ್ದಾರೆ. ADGP ಅವರು ಸಾರ್ವಜನಿಕರ ಸಹಕಾರವನ್ನು ಕೋರಿ ಶೀಘ್ರದಲ್ಲೇ ಎಲ್ಲ ಆರೋಪಿಗಳನ್ನು ನ್ಯಾಯಾಲಯದ ಮುಂದೆ ತರಲಾಗುವುದು ಎಂದು ಭರವಸೆ ನೀಡಿದರು.
ಇದು ಮನಗುಳಿ ಕೈಲಿ ಮನಗುಳಿದು ರಿಮೈನಿಂಗ್ ಪ್ರಾಪರ್ಟಿ. ಈಗ ನಮ್ಮ ನಾವು 4.8 kg gold and ಇನ್ನು ನಾವು ಅದನ್ನ they are not professionals. Gold ಕಲ್ಸಿದ್ರು ಗೋಲ್ಡ್ ಇರುತ್ತೆ. They are not professional. ಅವರು ಸ್ಕೂಲಲ್ಲಿ ಕಲ್ಸಿರೋದ್ರಿಂದ ಇಲ್ಲಿ ಆಮೇಲೆ ಕೆಲವೊಂದಿಷ್ಟು ಆರ್ನಾಮೆಂಟ್ಸ್ ಎಲ್ಲೂ ಕರ್ಗ್ಸೋದಕ್ಕಾಗಿಲ್ಲ. ನಾವು ಬಿಫೋರ್ that ಅವರು ಇದು ಮಾಡಿರೋದ್ರಿಂದ ಈ ಆರ್ನಾಮೆಂಟ್ಸ್ ಬಿಚ್ಚಿದ್ದಾರೆ. ಅಂದರೆ gross weight with other materials ಅಂತ ಈ ದಾರ ಗೀರ ಎಲ್ಲ ತೆಗೆದು ನೆಟ್ ವೇಟ್ ಮೂರು ಕೆಟಗರಿಯಲ್ಲಿ ಅವರು ನಮಗೆ ವೇಟೇಜ್ 48 kg. But ಈ ದಾರ ಮತ್ತು ಥ್ರೆಡ್ ತೆಗೆದ್ರೆ ಗೋಲ್ಡ್ ಕರ್ಗಿಸಿದ್ರೆ 46. ಕೆಲವು ಗೋಲ್ಡನ್ನು ಮಾರಿಬಿಟ್ಟು ಈ ಥರ ದುಡ್ಡನ್ನು ಮಾಡಿದ್ರು. ಅವರು 10 ಕೋಟಿ 36 ಲಕ್ಷ ರಿಕವರಿ ಮಾಡಿ.
ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಎಲ್ಲ ಸ್ವಲ್ಪ ಹಿಂದೆ ಬರ್ಬೇಕು. ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಹಿಂದೆ ಬರ್ರಿ. ಹೋಗಲ್ಲಪ್ಪ.
ಬಿಜಾಪುರ ಗ್ರಾಮದಲ್ಲಿ ನಿನ್ನೆ ಎತ್ರಿಲಿಂದ 15 ಜನ ಟೋಟಲ್ 26 ಲಕ್ಷ ಕ್ಯಾಶ್ ರಿಕವರಿ ಆಗಿದೆ ಮತ್ತು 9.1 kg gold recovery ಆಗಿದೆ. ಅವು ಆ್ಯಸ್ it is ಅವು SBI packets ಇತ್ತು, ಏನು ಟಿಫಿನ್ ಒಂದು ಬ್ಯಾಗ್ ನಮಗೆ ಫಾಲ್ಸ್ ಸಿಗುತ್ತೆ.
ಸ್ವಲ್ಪ ಹಿಂದೆ
ಅವು SBI loan packets ಹಾಕಿದ್ದು ಸಹಿತನೇ recovery. Cash, gold packets. Packets
sir, ಒಂದೇ ಸೆಕೆಂಡ್ ನಿಂತ್ಬಿಡಿ ಸರ್. ಬನ್ನಿ
ಹಿಂದೆ ಬರಲ್ಲ.
ಸರ್, ಬಂದಿರಾ?
ಹಿಂದೆ ಬರ್ರಿ, ಹಿಂದೆ ಬರ್ರಿ.
ಏ.
ಅದು ಮನ್ಗುಳಿ ಟೀಮ್ ಜೊತೆ ಸರ್, ಇಲ್ಲ ಸರ್, ಎಲ್ಲ ಆಫೀಸರ್ಸ್.
ಸ್ವಲ್ಪ ಹಿಂದೆ ಬರ್ರಿ, ಇನ್ನೊಂದ್ ಸ್ವಲ್ಪ, ಇನ್ನೊಂದ್ ಸ್ವಲ್ಪ ಹಿಂದೆ ಬರ್ರಿ.
ತಗೊಂಡು ಸರ್, ತಗೊಂಡು.
ಸರ್, ಮಾತಾಡಿ ಸರ್, ಮಾತಾಡಿ.
ಒಂದು ಸ್ವಲ್ಪ ಎಲ್ಲರೂ ಸೈಲೆಂಟ್ ಆಗಿರಿ, ಯಾರು ಸೌಂಡ್ ಮಾಡಕ್ ಹೋಗಬೇಡಿ, ಡಿಸ್ಟರ್ಬೆನ್ಸ್ ಮಾಡಬೇಡಿ.
ಬರಲ್ಲ.
ಈ ದಿವಸ ನಾನು ನಿನ್ನೆ ದಿವಸ ಬಿಜಾಪುರ ಜಿಲ್ಲೆಯ ಒಂದು ಕೆಲವು ಪ್ರಕರಣಗಳ ತನಿಖೆ ಯಾವ ರೀತಿ ನಡೀತಾ ಇದೆ ಅಂತ ತಿಳ್ಕೊಳ್ಳಿಕ್ಕೆ ಮತ್ತು ಅವ್ರಿಗೆ ಮುಂದಿನ ದಿನಗಳಲ್ಲಿ ಈ ತನಿಖೆ ಯಾವ ರೀತಿ ನಡೆಸಬೇಕು ಅಂತ ಸೂಚನೆಗಳು ಕೊಡಲಿಕ್ಕೆ ಮತ್ತು ಇಲ್ಲಿನ ಎಲ್ಲ ಸಿಬ್ಬಂದಿಗಳ ಒಂದು ಸಭೆಯನ್ನು ನಡೆಸಿ ಜಿಲ್ಲಾದಿಯ ಕಾನೂನು ಸುವ್ಯವಸ್ಥೆ ಮತ್ತು ಅಪರಾಧ ಮತ್ತು ಆಡಳಿತ ವ್ಯವಸ್ಥೆ ಬಗ್ಗೆ ಮಾಹಿತಿಯನ್ನು ಪಡ್ಕೊಂಡಿದ್ದೀವಿ ಮತ್ತು ಅವರಿಗೆ ಸೂಕ್ತ ಸೂಚನೆಗಳನ್ನು ನೀಡಿದ್ದೀವಿ. ಅದೇ ರೀತಿ ಅವರು ಚಡಚಣ ಪಟ್ಟಣದ ಒಂದು SBI bank ದರೋಡೆ ಪ್ರಕರಣದ ಆರೋಪಿಗಳನ್ನ, ಕೆಲವು ಆರೋಪಿಗಳನ್ನ ಬಂಧನ ಮಾಡಿದ್ದಾರೆ.
ಇಲ್ಲ ಸರ್.
ಮನಗೋಳಿ ಪಟ್ಟಣದ ಕೆನರಾ ಬ್ಯಾಂಕ್ ಕಳ್ಳತನದಲ್ಲಿ ಅದೊಂದು 15 ಜನ ಆರೋಪಿಗಳನ್ನ ಬಂಧನ ಮಾಡಿದ್ದಾರೆ. ಆಮೇಲೆ ಇನ್ನೊಂದು ಮುದ್ದೇಬಿಹಾಳ ಪಟ್ಟಣದಲ್ಲಿ ಒಂದು ಹೆಚ್ಚುವರಿ ಜಿಲ್ಲಾ ನ್ಯಾಯಾಧೀಶರ ಬಾಡಿಗೆ ಮನೆದು ಒಂದು ಕಳ್ಳತನ ಆಗಿತ್ತು, ಅದರಲ್ಲೂ ಕೂಡ 3 ಜನ ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡಿ ಇದರಲ್ಲಿ ಭಾಳಷ್ಟು ಪ್ರಾಪರ್ಟಿನ ಡಿಸ್ಪ್ಲೇ ಕೂಡ ತಾವೆಲ್ಲ ನೋಡಿದ್ರಿ, ಪತ್ತೆ ಮಾಡಿದ್ದಾರೆ. ಇವ್ರಿಗೆ ಯಾರು ಪತ್ತೆ ಮಾಡಿದ ಟೀಮ್ ಮತ್ತು ಅವ್ರಿಗೆಲ್ಲರಿಗೂ ಇಲಾಖೆ ವತಿಯಿಂದ ಪ್ರಶಂಸನೆ ಮತ್ತು ಮುಂದಿನ ದಿವಸಗಳಲ್ಲಿ ಅವರಿಗೆ ಮೆಡಲ್ ಕೊಡೋದು ಕಾರ್ಯಕ್ರಮಗಳು ಕೂಡ ನಾವು ಮಾಡ್ತೀವಿ. ಮತ್ತು ಅದೇ ರೀತಿಯಲ್ಲಿ ಇನ್ನೂ ಒಂದಷ್ಟು ಇದೇ ಪ್ರಕರಣದಲ್ಲಿ ಇನ್ನೂ ಒಂದಷ್ಟು ಆರೋಪಿಗಳ ತನಿಖೆ ಮತ್ತು ಅವರಲ್ಲಿ ದಸ್ತಗಿರಿ ಬಾಕಿ ಇದೆ. ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಬೇಗ ಅತಿ ಶೀಘ್ರವಾಗಿ ಅವ್ರನ್ನ ಪತ್ತೆ ಮಾಡ್ತೀವಿ ಅಂತ ಜಿಲ್ಲಾ ಪೊಲೀಸ್ ಮುಖ್ಯಸ್ಥರು ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಇದು ತಮ್ಮ ಮಾಹಿತಿಗೆ. ನಮ್ಮ ಇನ್ನೇನಾದರೂ ತಮ್ಮ ಪ್ರಶ್ನೆಗಳಿದ್ರೆ ನಾವು ಅದಕ್ಕೆ ಉತ್ತರ ಹೇಳ್ತೀವಿ.
ಮೈಕ್ ಆನ್ ಇದೆ, ನೀವು ಎಲ್ಲರೂ ಒಂದು ಸ್ವಲ್ಪ ಸಮಾಧಾನ ಸೈಲೆಂಟ್ ಆಗಿದ್ರೆ ಎಲ್ಲರಿಗೂ ಕೇಳಿಸುತ್ತೆ.
ಸರ್, ಈಗ ತನಿಖೆ ಪೂರ್ಣ ಆದಂಗಾಗಿತ್ತು ಅಥವಾ ಇನ್ನೂ ಇನ್ವೆಸ್ಟಿಗೇಷನ್ ಬಾಕಿ ಇತ್ತು? ಎರಡು ಚಡಚಣ ಮತ್ತು ಮನಗೂಳಿ ಎರಡು ಕೇಸಲ್ಲಿ.
ಮನಗೋಳಿ ಪ್ರಕರಣದಲ್ಲಿ ಇನ್ನೊಂದು ಆರೋಪಿದು ಬಂಧನ ಬಾಕಿ ಇದೆ. ಅದು ಬಿಟ್ಟರೆ ಉಳಿದಿದೆಲ್ಲ ಪ್ರಕರಣದ ತನಿಖೆ ಆಲ್ಮೋಸ್ಟ್ 99% ಮುಗಿದಿದೆ. ಅದರಲ್ಲಿ ಚಡಚಣದಲ್ಲಿ ಇನ್ನ ಆರೋಪಿಗಳು ಇನ್ನ ಇದು ಮೇನ್ ಆರೋಪಿಗಳು ಇಬ್ಬರು ಬೇಕಾಗಿದೆ, ಅವ್ರಿಗೆ ಹುಡುಕಾಟ ನಡೀತಿದೆ. ಅದು ಜಿಲ್ಲಾ ಪೊಲೀಸರು ಅದನ್ನು ನಾವು ಬೇಗ ಮಾಡ್ತೀವಿ ಅಂತ ನಮಗೆ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ.
ರಿಕವರಿ ಎಲ್ಲ ಆಯ್ತು, ಎರಡು ಕೇಸಲ್ಲಿ ರಿಕವರಿ ಪೂರ್ಣ ಆಗಿದೆ ಇಲ್ಲ?
ಮನಗೋಳಿಯಲ್ಲಿ ರಿಕವರಿ ಪೂರ್ಣ ಆಗಿದೆ, ಬಟ್ ಇದರಲ್ಲಿ ಚಡಚಣದಲ್ಲಿ ಇನ್ನ ರಿಕವರಿ ಆಗೋದು ಬಾಕಿ.
ಎಷ್ಟು ಪರ್ಸೆಂಟೇಜ್ ಆಗಿದೆ ಇದು ಅಂದಾಜು?
50% ಆಗಿದೆ.
50% ಆಗಿದೆ.
ಸರ್, ನಮ್ಮ ರಾಜ್ಯದಲ್ಲಿ ನೋಡ್ತಾ ಇದ್ದೀವಿ ಸರ್, ಈ ಬ್ಯಾಂಕ್ಗಳೇ ಟಾರ್ಗೆಟ್ ಆಗಿದಾವಲ್ಲ ಸರ್. ಮಂಗಳೂರು, ಈ ಕಡೆಗೆ ಬೀದರು, ಕಲಬುರಗಿ ಎಲ್ಲ ಕಡೆಗೂ ಬ್ಯಾಂಕ್ಗಳ ದರೋಡೆ ಜಾಸ್ತಿ ಆಗ್ತದೆ ಸರ್ ಕರ್ನಾಟಕದಾದ್ಯಂತ.
ಕಳೆದ ಲಾಸ್ಟ್ ಜನವರಿಯಿಂದ ನೋಡಿದಾಗ ಇದು ತಾವು ಹೇಳೋದು ಒಂಥರ ಪರ್ಸೆಪ್ಷನ್ ಆ ಥರ ಇದೆ. ಅದೇ ರೀತಿ ನಾವು ಆಲ್ ಇಂಡಿಯಾ ಫಿಗರ್ಸ್ ಎಲ್ಲ ಕಂಪೇರ್ ಮಾಡಿದಾಗ ನೋಡಿದಾಗ ಆ ಥರ ಇದು ಬರೀ ಕರ್ನಾಟಕ ರಾಜ್ಯದಲ್ಲಿ ಒಂದೇ ಥರ ಆ ಥರ ಆಗ್ತಾ ಅಂತ ಅನಿಸ್ತದಲ್ಲ. ಇದಕ್ಕೆ ಹಲವಾರು ಕಾರಣಗಳು ನಾವು ಹೇಳ್ಬೋದು. ಅದರಲ್ಲಿ ಮುಖ್ಯವಾಗಿ ಸೆಕ್ಯೂರಿಟಿ ವ್ಯವಸ್ಥೆಗಳು ಏನು ಬ್ಯಾಂಕಲ್ಲಿ ಇರಬೇಕಾಗಿದೆ, ಅದು ಅಪೇಕ್ಷಿತ ಮಟ್ಟದಲ್ಲಿ ಕೆಲವು ಕಡೆ ಇಲ್ಲ. ಅದನ್ನು ಒಂದು ಗುರಿ ಇಟ್ಕೊಂಡು ಮಾಡ್ದಂಗೆ ಕಾಣ್ತಾ ಇದೆ. ಮತ್ತು ಎಲ್ಲ ಕೇಸ್ಗಳಲ್ಲೂ ಕೂಡ ಆರೋಪಿಗಳು ಪತ್ತೆಯಾಗಿ ಅರೆಸ್ಟ್ ಕೂಡ ನಾವು ಮಾಡಿದ್ದೀವಿ.
ಸರ್, ಸೆಕ್ಯೂರಿಟಿ ಬಗ್ಗೆ RBI ಏನ್ ಗೈಡೆನ್ಸ್ ಏನು ಸರ್? ನಿಮ್ coordination between police and RBI to have more security, ಅವ್ರೇನ್ ಗೈಡೆನ್ಸ್ ಇಲ್ಲ ಏನಾದ್ರು ಪಕ್ಕ?
RBIದು ಕೂಡ ಗೈಡೆನ್ಸ್ ಇದೆ.
ಓಕೆ.
ಕೆಲವು ಕಡೆ ಏನಾಗಿದೆ, ಈ ಬ್ಯಾಂಕ್ಗಳು ಕಾಸ್ಟ್ ಕಟಿಂಗ್ ಮೆಜರ್ಸ್ ಥರ ಒಂದು ವ್ಯವಸ್ಥೆ ನಡೀತಾ ಇದೆ ಅಂತ ನಮಗೆ ಒಂದು ಅಭಿಪ್ರಾಯ ಇದೆ. ಇದನ್ನು DG ಅವರ ಮಟ್ಟದಲ್ಲಿ, ಸ್ಟೇಟ್ ಲೆವೆಲ್ ಮಟ್ಟದಲ್ಲಿ RBI ಇದು ರೀಜನಲ್ ಗವರ್ನರ್ ಡೈರೆಕ್ಟರ್ ಇದ್ದಾರೆ, ಅವರು ಕೂಡ ನಾವು ಕೂಡ ಅದಕ್ಕೆ ಅವರ ಗಮನ ಕೂಡ ಇದ್ರ ಬಗ್ಗೆ ಸೆಳೀತಾರೆ.
ಸರ್, ಈ ಬ್ಯಾಂಕ್ನವ್ರ ವಿರುದ್ಧ ಏನು ಕ್ರಮ ಕೈಗೊಳ್ಳಲಾಗ್ತದೆ ಸರ್? ಅವ್ರು ನೋಡ್ತಾ ಇದ್ರೆ ಸುಧಾರಿಸ್ತಾನೆ ಇಲ್ಲ. ಈ ಸೆಕ್ಯೂರಿಟಿ ಕೆಲಸ ಮಾಡ್ಬೇಕಾದ್ರೆ ಹೋದ ಜೆರಾಕ್ಸ್ ಮಾಡ್ಲಿಕ್ಕೆ ಹಚ್ತಾರೆ, ಬೇರೆ ಕಡೆ ನೋಡಿದ್ರೆ ಬೇರೆ ಬೇರೆ ಕೆಲಸಗಳನ್ನ ಕೊಟ್ಟಿರ್ತಾರೆ ಸರ್. ಅವ್ರದ್ದು ಇಂಟರ್ನಲ್ ಏನು ಸೆಕ್ಯೂರಿಟಿ ಇರಬೇಕಾಗಿತ್ತಲ್ಲ ಸರ್, ಅದು ಅಲ್ಲಿ ಸರಿಯಾಗಿ ಕಾಣ್ತಾ ಇಲ್ಲ
ಅದೇ ಇದರಲ್ಲಿ ಎರಡು ವಿಚಾರ ಇದೆ. ಒಂದು, ವೆದರ್ ಅವರು ಕ್ರಿಮಿನಲ್ ಪ್ರಕರಣದಲ್ಲಿ ನೇರವಾಗಿ ಇನ್ವಾಲ್ವ್ ಆಗಿದ್ರೆ ಪೊಲೀಸ್ ಇಲಾಖೆ ಅವ್ರ ಮೇಲೆ ಕ್ರಮ ತಗೊಳ್ತದೆ. ಬಟ್ ಅವರು ಇಲಾಖೆ ಅವರು ಬ್ಯಾಂಕ್ನ ಕೆಲಸದಲ್ಲಿ ಏನಾದ್ರು ನಿರ್ಲಕ್ಷ್ಯತೆ ನೋಡಿದ್ರೆ ಬ್ಯಾಂಕ್ನವರು ಅವ್ರ ಮೇಲೆ ಕ್ರಮ ತಗೊಳ್ತಾರೆ.
ಸರ್. ಈ ಮನಗೂಳಿ ಪ್ರಕರಣ ವಿಚಾರದಲ್ಲಿ ಸರ್, ಲಾಸ್ಟ್ ಟೈಮ್ CM ಅವ್ರಿಗೆ ನಾವು ಕೇಳಿದ್ವಿ ಸರ್, ಏನೋ ರಿವಾರ್ಡ್ ಏನಾದರೂ ಆ ರೀತಿಯಾಗಿ ಏನು ಆಗುತ್ತಾ
ಅದೇ ನಾನೀಗ ಪ್ರೆಸ್ ಸ್ಟಾರ್ಟ್ ಮಾಡಿದಾಗಲೇ ಅದೇ ಹೇಳಿದೆ, ಯಾರು ಪ್ರಕರಣ ಏನು ತಂಡ ಯಾರು ತನಿಖೆಯಲ್ಲಿ ಭಾಗಿಯಾಗಿದ್ದಾರೆ ಅವ್ರಿಗೆ ಖಂಡಿತವಾಗಿ ಇಲಾಖೆ ಅವ್ರಿಗೆ ಶ್ರಮವನ್ನು ಅಪ್ರಿಷಿಯೇಟ್ ಮಾಡುತ್ತೆ. ಮತ್ತು ಅವ್ರಿಗೆ ಇಲಾಖೆ ಮಟ್ಟದಿಂದ ಏನೇನು ಗೌರವ ಸಲ್ಲಿಸಬೇಕು ಎಲ್ಲನೂ ನಾವು ಸಲ್ಲಿಸ್ತೀವಿ.
Because there are some people who deserve President medal ಇರ್ಬೋದು ಅಥವಾ CM medal ಇರ್ಬೋದು, they deserve that because they doing well.
ನಾವು ನೀವು ಹೇಳಕ್ಕೆ ಮುಂಚೆ ನಿನ್ನೆ ಕೂಡ ಅವ್ರಿಗೆ ಮನಗೂಳಿ ಸ್ಟೇಷನ್ಗೆ ಹೋದಾಗಲೂ ಕೂಡ ಅವ್ರಿಗೆ ಹೇಳಿದ್ವಿ ನಾವು. ಅದು ನಮ್ಮದು ಪ್ರೆಸಿಡೆಂಟ್ ಮೆಡಲು, CM medal ಎಲ್ಲ ಒಂದು ಸರ್ಟನ್ ಅಕೇಶನ್ಸಲ್ಲಿ ಕೊಡ್ತಾರೆ. ಆ ಅಕೇಶನ್ ಬಂದಾಗ ಅದಕ್ಕೆ ಏನು ಸಲ್ಲಬೇಕಾದ ಗೌರವ ಸಿಗ್ತದೆ ಅದು ಸಿಗ್ತದೆ.
ಸರ್? ಈ ಚಡಚಣ ಕೇಸಲ್ಲಿ ಅರೆಸ್ಟ್ ಆದವ್ರ ಪಾತ್ರಗಳೇನು ಸರ್? ಇವ್ರದ್ದು ಮೂರು ಜನ.
ಅದೇ ಒಬ್ಬರು ವೆಪನ್ ಸಪ್ಲೈ ಮಾಡಿದವರು ಅಂತ ಇದೆ, ಇನ್ನು ಒಬ್ಬರು ಪಾತ್ರಧಾರಿ ಆರೋಪಿ ಬ್ಯಾಂಕ್ ದರೋಡೆಯಲ್ಲಿ ಭಾಗಿಯಾಗಿದ್ದಾನೆ, ಇನ್ನು ಉಳಿದವರು ಇನ್ನೊಂದಿಬ್ಬರು ಸಿಗಬೇಕು.
Sir, Maharashtra ಸರ್ಕಾರದಿಂದ ಬಟ್ ಪೊಲೀಸ್ ಎಲ್ಲ ಸಹಕಾರ ತಮ್ಗೆ ಸಿಗ್ತಾ, ಯಾಕಂದ್ರೆ it's inter state ಮಾಮಲ ಇದು ಐತಲ್ಲ.
100% see, all India service officers, IPS officers, they are all from same training.
Okay.
Same IPS officer ಕರ್ನಾಟಕದಲ್ಲಿ ಯಾರಿದ್ದಾರೆ, ಮಹಾರಾಷ್ಟ್ರದಲ್ಲೂ ಅದೇ IPS officer ಅಲ್ಲೂ ಇದ್ದಾರೆ. ಕೋಆರ್ಡಿನೇಷನ್ಗೆ ಏನು ಸಮಸ್ಯೆ ಇಲ್ಲ. ನಾವು ಅದಕ್ಕೋಸ್ಕರನೇ ಜಿಲ್ಲಾ ಪೊಲೀಸ್ ಅವರಿಗೆ ಮಹಾರಾಷ್ಟ್ರ ಜಿಲ್ಲಾ ಅವ್ರ ನೇಬರಿಂಗ್ ಡಿಸ್ಟ್ರಿಕ್ಟ್ ಏನಿದೆ ಅದ್ರ ಜೊತೆ ಕೂಡ ಕ್ರೈಮ್ ಮೀಟಿಂಗ್ಸು ಮಾಡಿ ಅಂತ ಅವ್ರಿಗೆ ನಿರ್ದೇಶನ ಕೊಟ್ಟಿದ್ದೀವಿ.
ಏನಾಯ್ತು ರೀ?
ಈಗ ನೀವು ಅವರು ನೆಕ್ಸ್ಟ್ 10-15 ಡೇಸಲ್ಲಿ ಅನುಕೂಲ ನೋಡಿಕೊಂಡು ಈಗ crime meeting, neighbouring crime meeting ಕೂಡ ಮಾಡ್ತಾರೆ.
ಸರ್, ಇದು ಬಿಟ್ಟು ತಾವು ಎಲ್ಲೆಲ್ಲೋ ಇದ್ದೀರಿ, ಬಿಗರ್ ರೆಸ್ಪಾನ್ಸಿಬಿಲಿಟೀಸ್. ಹೇಟ್ ಸ್ಪೀಚ್ಗಳು ಕರ್ನಾಟಕದಲ್ಲಿ ಹೆಚ್ಚಾಗ್ತವೆ ಅಂತ ಅಂದ್ಬಿಟ್ಟು ಬಹಳ ಮಾಹಿತಿ ಇದೆ. ಅದನ್ನು ತಡೆಗಟ್ಟ ದಿನ ಬೆಳಗಾದ್ರೆ ಅದು ಹಿಂದೂ ಮುಸ್ಲಿಂ ವಿರುದ್ಧ ಅಂತ ಸೋಷಿಯಲ್ ಮೀಡಿಯಾ ವಿರುದ್ಧ ಅದನ್ನು ಕಂಟ್ರೋಲ್ ಮಾಡಕ್ಕೆ ಏನಾರೇ ತಮ್ಮ ಕಡೆಯಿಂದ ಏನೋ ಸರ್ಕಾರಕ್ಕೆ ಏನು ಗಮನಕ್ಕೆ ತಂದಿರೋ, what is?
Supreme court ಅದು ಯಾಸಿನ್ ಅಬ್ದುಲ್ಲಾ ವರ್ಸಸ್ ಸ್ಟೇಟ್ ಅಂತ ಅದ್ರಲ್ಲಿ ಏನು ಹೇಳ್ತದೆ, Hate speech ಯಾರು ಮಾಡಿದ್ರು ಕೂಡ ಅದು ಇಮಿಡಿಯೇಟ್ ಆಗಿ ಕಾನೂನು ಕ್ರಮ ತಗೋಬೇಕು ಅಂತ ಹೇಳಿದ್ದಾರೆ.
Audio audio audio.
ಅದೇ ರೀತಿ ನಾವು ನಮ್ಮ ಸ್ಟೇಟ್ ರಾಜ್ಯ ಮಟ್ಟದಿಂದ ಎಲ್ಲ ಅಧಿಕಾರಿಗಳಿಗೆ ಸೂಚನೆಗಳನ್ನು ಕೊಟ್ಟಿದ್ದೀವಿ ನಾವು. ಹೇಟ್ ಸ್ಪೀಚ್ ಯಾರು ಮಾಡಿದ್ರು ಕೂಡ ಅದನ್ನು ಕಾನೂನುಬದ್ಧವಾಗಿ ಲೀಗಲ್ ಒಪಿನಿಯನ್ ತೊಗೋಬೇಕು, ತಗೊಂಡು ಅವ್ರಿಗೆ ಏನಾದರೂ ಕಾನೂನು ಉಲ್ಲಂಘನೆ ಆಗಿದ್ದು ಇಮಿಡಿಯೇಟ್ FIR ಮಾಡಿ ಮುಂದಿನ ಕ್ರಮ ತಗೋಬೇಕು ಅಂತ ಮಾಡಿದ್ವಿ.
ಇಲ್ಲಿ ಆರೋಪ ಏನಾಗುತ್ತೆ ಸರ್, ಸಾಮಾನ್ಯ ಜನರು ಯಾವ್ದಾದ್ರು ಹೇಟ್ ಸ್ಪೀಚ್ ಇದ್ರೆ ಸುಮೋಟೋ ಹಾಕ್ತಾರೆ, ಅವ್ರಿಗೆ ಒಳಗೆ ಹಾಕ್ತಾರೆ. ಆದ್ರೆ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಇದ್ದವರು, ಕಾನ್ಸ್ಟಿಟ್ಯೂಷನಲ್ ಪೋಸ್ಟ್ ಇದ್ದವರು ಅವ್ರು ಹೇಳಿದ್ರೆ ಅಲ್ಲಿ ಅವ್ರಿಗೂ ಬಹಳ ಡಿಲೇ ಆಗ್ಬಿಡುತ್ತೆ, ಅವ್ರಿಗೆ ಯಾವ ಕಾನೂನು ಕ್ರಮ ಆಗುದಿಲ್ಲ ಅನ್ನೋದು ಆರೋಪ.
ಆ ಥರ ಏನು ನನಗೆ ಅಭಿಪ್ರಾಯ ಬರಲಿಲ್ಲ. ಭಾಳಷ್ಟು ಕೇಸ್ಗಳು ಆಗಿದಾವೆ, ಕೆಲವೆಲ್ಲ ಹೈಕೋರ್ಟಲ್ಲಿ ಇದ್ದಾವೆ. ಹಂಗಾಗಿ ನೋಟಿಸ್ ಕೊಟ್ಟ ತಕ್ಷಣ ಹೈಕೋರ್ಟ್ಗೆ ಹೋಗ್ತಾ ಇದ್ದಾರೆ. ಅದು ಕಾನೂನು ಪ್ರಕ್ರಿಯೆ ಬಗ್ಗೆ ನಾನು ಅದ್ರ ಬಗ್ಗೆ ಬಹಿರಂಗವಾಗಿ ಮಾತಾಡೋಕೆ ಆಗೋದಿಲ್ಲ. ಬಟ್ FIR ಮಾಡೋದು ಮತ್ತು ನೋಟಿಸ್ ಕೊಡೋದು ಪ್ರಕ್ರಿಯೆ ಕಾಯ್ದೆ ಎಲ್ಲ ಇಲಾಖೆಯಿಂದ ಆಗುತ್ತೆ.
ಸರ್, ಚಡಚಣ ಕೇಸ್ ಇನ್ನೊಂದು ಸ್ವಲ್ಪ ಬ್ರೀಫ್ ಮಾಡ್ಬೋದು ಸರ್?
SP ಅವ್ರು ಬ್ರೀಫ್ ಮಾಡ್ತಾರೆ, ಡೀಟೇಲ್ಸ್ ಅವ್ರು ಕೊಡ್ತಾರೆ.
ಹಾಂ ಸರ್.